ನಮಸ್ಕಾರ, sandeep kumar hiremath. 786 ನೋಟುಗಳು, 456 ನೋಟುಗಳು, 369 ನೋಟುಗಳು ಏನಾದರೂ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಥವಾ ದೀಪಾವಳಿ ಅಮಾವಾಸ್ಯೆ ದಿನ ಅಥವಾ ಅಕ್ಷಯ ತೃತೀಯ ಬುಧವಾರ ಬಂದಿರಬೇಕು, ಅಕ್ಷಯ ತೃತೀಯ ಗುರುವಾರ ಬಂದಿರಬೇಕು ಅಥವಾ ಅಕ್ಷಯ ತೃತೀಯ ಶುಕ್ರವಾರ ಬಂದಿರಬೇಕು. ಅವತ್ತಿನ ದಿನ ತೃತೀಯ ತಿಥಿ ಇದ್ದೇ ಇರುತ್ತೆ. ಜೊತೆಗೆ ಈ ಮೂರಲ್ಲಿ ಒಂದು ನಕ್ಷತ್ರ ಬಂದಿರಬೇಕು. ಒಂದು ಪುನರ್ವಸು ಅಥವಾ ಶ್ರವಣ ಅಥವಾ ರೋಹಿಣಿ ನಕ್ಷತ್ರಗಳು ಬಂದಿರಬೇಕು. ಇಲ್ಲಪ್ಪ ಅಂದರೆ ಯಾವುದಾದ್ರೂ ಗುರುವಾರದ ದಿನ ಅಥವಾ ಶುಕ್ರವಾರದ ದಿನ ನಿಮಗೆ ಈ 786, 456, 369 ನೋಟುಗಳು ಸಿಗಬೇಕು. ಇಲ್ಲಪ್ಪ ಅಂತಂದರೆ ಯಾವುದಾದ್ರೂ ಮಂಗಳಮುಖಿಯರ ಕೈಲಿಂದ ಮಂಗಳವಾರದ ದಿನ ಈ ನೋಟುಗಳು ಸಿಕ್ಕಿರಬೇಕು. ಈ ರೀತಿ 786, 456, 369 ನೋಟುಗಳು ನಿಮಗೇನಾದರೂ ಸಿಕ್ಕರೆ ಖಂಡಿತವಾಗಲೂ ಅದೃಷ್ಟ ಪ್ರಾಪ್ತಿಯಾಗುತ್ತೆ, ರಾಜಯೋಗ ಪ್ರಾಪ್ತಿಯಾಗುತ್ತೆ, ಧನಪ್ರಾಪ್ತಿ, ಹಣಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ, ಕೊಟ್ಟಿರುವ ಹಣ ವಾಪಸ್ ಬರುತ್ತೆ, ನೀವಿಸ್ಕೊಂಡಿದ್ರೆ ಇನ್ನೊಬ್ಬರಿಗೆ ಕೊಡೋ ಅಂಥ ಶಕ್ತಿ ತಾಕತ್ತು ಈ ಯೂನಿವರ್ಸಲ್ ಏಂಜಲ್ ನೋಟುಗಳು, ಯೂನಿವರ್ಸಲ್ ಡಿವೈನ್ ನೋಟುಗಳಿಗೆ ಆ ಒಂದು ಶಕ್ತಿ ತಾಕತ್ತಿರುತ್ತೆ. ಈ ನೋಟುಗಳೆಲ್ಲ ಸಿಕ್ದಾದ್ಮೇಲೆ ಏನು ಮಾಡಬೇಕು ಅಲ್ವಾ? ಈ ನೋಟುಗಳೆಲ್ಲ ನಿಮಗೆ ಸಿಕ್ಕದಾದ್ಮೇಲೆ ಫೋನ್ ಮಾಡಿ ನನಗೆ. ಯಾವ ರೀತಿ ಈ ನೋಟುಗಳಿಂದ ನೀವು ಧನಾಕರ್ಷಣೆ ಮಾಡ್ಕೊಬೇಕು, ಆರ್ಥಿಕ ಪರಿಸ್ಥಿತಿಗಳೆಲ್ಲ ನಿವಾರಣೆ ಮಾಡ್ಕೊಬೇಕು, ದುಡ್ಡಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಆಗಬೇಕು ಅಂತಂದರೆ ಯಾವ ರೀತಿ ನೀವು ಪರಿಹಾರ ಮಾಡ್ಕೊಬೇಕು ಅಂತ ನಾನು ಫೋನ್ ಮುಖಾಂತರ ತಿಳಿಸ್ತೀನಿ. ಫೋನ್ ಮಾಡಿ. ನಮಸ್ಕಾರ.